ಹಲೋ ಗೈಸ್, ನಮಸ್ತೆ. ನಾನು ಸಂಯುಕ್ತ. ಗೈಸ್, ಇವತ್ತು ನನಗೆ ನನ್ನ ಸ್ಕೂಲ್ ತುಂಬ ನೆನಪಾಗ್ತಾ ಇದೆ. ನಮ್ಮ ಸ್ಕೂಲಲ್ಲಿ ಆಲ್ಜೆಬ್ರಾ, ಟ್ರಿಗ್ನೋಮ್ಯಾಟ್ರಿ, ಹಿಸ್ಟ್ರಿ ಎಷ್ಟೆಲ್ಲ ಸಬ್ಜೆಕ್ಟ್ಸ್ ಕಲಿಸ್ಕೊಡ್ತಾಯಿದ್ರು ಗೊತ್ತಾ? ನಿಮ್ಮ ಸ್ಕೂಲಲ್ಲಿ ಮಾತ್ರನಾ, ಎಲ್ಲ ಸ್ಕೂಲಲ್ಲೂ ಕಲಿಸ್ಕೊಡ್ತಾರೆ ಅಂತ ನೀವು ಹೇಳ್ಬೋದು. ಹೌದು, ಎಲ್ಲ ಸ್ಕೂಲಲ್ಲೂ ಕಲಿಸ್ಕೊಡ್ತಾರೆ. ಆದರೆ ಎಲ್ಲ ಸ್ಕೂಲಲ್ಲೂ ಮಿಸ್ ಮಾಡ್ತಾ ಇರೋ ಒಂದೇ ಒಂದು ಕಾಮನ್ ಲೆಸನ್ ಇದೆ. ಏನು ಗೊತ್ತಾ? ಗೊತ್ತಿಲ್ವಾ? ಹಾಗಿದ್ರೆ ನಾನೇ ಹೇಳ್ತೀನಿ. ಅದು ಹಣನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ. ಹೌದಲ್ವಾ ಗೈಸ್? ನಮ್ಮ ರಿಯಲ್ ಲೈಫಲ್ಲಿ ಮಾರ್ಕ್ಸ್ ಮ್ಯಾಟರ್ ಆಗುತ್ತಾ? ಇಲ್ಲ. ಮ್ಯಾಟರ್ ಆಗೋದೇನು ಮನಿ ತಾನೆ, ಹಣ ತಾನೆ. ಹೌದು. ಹಾಗಿದ್ರೆ ಇವತ್ತು ನಾನು ನಿಮಗೆ ಮನಿನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮ್ಮ ಯಾವ ಟೆಕ್ಸ್ಟ್ ಬುಕ್ಕಲ್ಲೂ ಸಿಕ್ಕಲ್ಲ, ಆಯಿತಾ? ಹಾಗಿದ್ರೆ ಈ ಎಪಿಸೋಡ್ನ ನೀವು ಪೂರ್ತಿ ಕೇಳಿಸ್ಕೋಬೇಕು. ಹಾಗಿದ್ರೆ ಮನಿ ಮ್ಯಾಟರಿಗೆ ಬರೋಣ. ಈಗ ನಾವು ನಮ್ಮ ಪಾಕೆಟಲ್ಲಿ ನೂರು ರೂಪಾಯಿ ಇಟ್ಕೊಂಡು ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಹೌದು, ನೀವು ಕೇಳಿಸ್ಕೊತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ರೈಟ್. ನೂರು ರೂಪಾಯಿ ಇಟ್ಕೊಂಡು ಕೂಡ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ರೆ ಏನು ನನ್ನ ಸೀಕ್ರೆಟ್ಸ್ ಎಲ್ಲ ಯಾವುದು ಅಂತ ತಿಳ್ಕೊಳ್ಳೋಣವಾ? First secret, the biggest money myth. ಈಗ ನಾವು ಸ್ಕೂಲ್ ಅಂತ ಹೋದಾಗ ಕಾಮನ್ ಆಗಿ ಟೀಚರ್ ಏನು ಹೇಳ್ತಾರೆ? ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸನ ನೋಡಬೇಕು, ಆಮೇಲೆ ಹಣನ ಸೇವ್ ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ? ಆದರೆ ರಿಯಾಲಿಟಿ ಏನು? ಜಾಬ್ ಅಂತೂ ಈಗ ಗ್ಯಾರಂಟಿ ಇಲ್ಲ, ಇನ್ಫ್ಲೇಷನ್ ತುಂಬ ಜಾಸ್ತಿ ಆಗ್ತಾ ಇದೆ, ಸೇವಿಂಗ್ಸು ಒಬ್ರದಂತೂ ಸಾಕಾಗೋದೇ ಇಲ್ಲ ಅಲ್ವಾ? ಆದರೂ ಕೂಡ ಈ ಸ್ಮಾರ್ಟ್ ಪೀಪಲ್, ಬುದ್ಧಿವಂತರು ಏನು ಮಾಡ್ತಾರೆ ಗೊತ್ತಾ? ಒಂದು ಕೆಲಸ ಮಾಡೋದಕ್ಕಿಂತ ತುಂಬ ಕೆಲಸ ಮಾಡಿಕೊಂಡು ಆ ದುಡ್ಡೇ ಅವ್ರಿಗೋಸ್ಕರ ದುಡಿಯೋ ಥರ ನೋಡ್ಕೋತಾರೆ. ಅದು ಹೇಗೆ? ನಾನು ಇಷ್ಟೆಲ್ಲ ದುಡಿಬೋದಾ, ನಾನು ಇಷ್ಟೆಲ್ಲ ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅದನ್ನು ತಿಳ್ಕೊಬೇಕು ಅಂದರೆ ನೀವು ಸೀಕ್ರೆಟ್ ನಂಬರ್ ಟೂಗೆ ಬರಲೇಬೇಕು. Mindset of smart money people. ನಾವು ಶ್ರೀಮಂತರಾಗ್ಬೋದು, ಬಡವರಾಗ್ಬೋದು, ನಮ್ಮದೇ ಆದಂತಹ ಮೈಂಡ್ಸೆಟ್ ಇರುತ್ತೆ ಅಲ್ವಾ ಗೈಸ್? ತುಂಬ ಬುದ್ಧಿವಂತ ಇರ್ತಾರಲ್ಲ ಅವರು ಹಣನ ಯಾವಾಗಲೂ ಜಸ್ಟ್ ನೋಟ್ಸ್ ಅಂತ ಕನ್ಸಿಡರ್ ಮಾಡಲ್ಲ ಗೈಸ್. ಅವ್ರಿಗೆ ಹಣ ಅಂದರೆ ಒಂದು ಶಕ್ತಿ ಇದ್ದ ಹಾಗೆ. ಹಾಗಿದ್ರೆ ಒಂದು ಸ್ಮಾಲ್ ಎಕ್ಸಾಂಪಲಿಗೆ ಬರೋಣ. ನನ್ನ ಫ್ರೆಂಡ್ ಇರ್ತಾನೆ, ಅವನಿಗೆ ಇಪ್ಪತ್ತೈದು ವರ್ಷ ವಯಸ್ಸು. ಅವನು ಫ್ರೀಲ್ಯಾನ್ಸರ್ ಆಗಿ ಜಾಬ್ ಮಾಡ್ತಿರ್ತಾನೆ. ಅವನಿಗೆ ತಿಂಗಳಿಗೆ ಅರವತ್ತು ಸಾವಿರ ಸಂಬಳ. ಆದರೆ ಅವನ ಸೀಕ್ರೆಟ್ ಏನು ಗೊತ್ತಾ? ಅವ್ನು ಹತ್ತು ಪರ್ಸೆಂಟು ಅವ್ನು ಕಲಿಯೋದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಉಳಿದಿರೋದು ಅವನ ಸೆಲ್ಫ್ ಗ್ರೋತ್ಗೆ ಯೂಸ್ ಮಾಡ್ತಿರ್ತಾನೆ. ಸರಿ, ಹಾಗಿದ್ರೆ ನಾನು ಇನ್ನೂ ಒಂದು ಫ್ರೆಂಡ್ ಬಗ್ಗೆ ಹೇಳ್ತೀನಿ. ಇವಳು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರ ರೂಪಾಯಿ ಇಟ್ಕೊಂಡು, ಆದರೆ ಈಗ ಇಪ್ಪತ್ತೈದು ಸಾವಿರ ಅರ್ನ್ ಮಾಡ್ತಿದ್ದಾಳೆ. ಏನು ಮಾಡ್ತಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಅವಳು ಸ್ಟಾರ್ಟ್ ಮಾಡಿದ್ದು ಸಿಂಪಲ್ ಆಗಿ ಡಿಸೈನ್ಸ್ ಮಾಡೋದ್ರಿಂದ. ಹೌದು ಗಾಯ್ಸ್, ನಮ್ಮ ಸೋಷಿಯಲ್ ಮೀಡಿಯಾ ಎಷ್ಟೆಲ್ಲ ಆಪರ್ಚುನಿಟೀಸ್ ಕೊಡ್ತಾ ಇದೆ. ಇವಳು ಯಾವತ್ತೂ ಹಣನ ಪ್ರಾಬ್ಲಮ್ ಅಂದ್ಕೊಳ್ಳಿಲ್ಲ, ಅವಳು ಟೀಮ್ ಮೇಟ್ ಅಂತ ಅಂದ್ಕೊಂಡ್ಲು. ಹಾಗಿದ್ರೆ ಸೀಕ್ರೆಟ್ ನಂಬರ್ ತ್ರೀಗೆ ಹೋಗೋಣ. Habits that school never taught. School ನಮಗೆ ಯಾವಾಗಲೂ ಈಕ್ವೇಷನ್ಸ್ನ ಕಲಿಸ್ಕೊಡುತ್ತೆ, ಆದರೆ ಹಣ ಅಂತ ಬಂದಾಗ ಅಕೌಂಟ್ಸು ಗೊತ್ತಿರಬೇಕಲ್ವಾ? ಅಕೌಂಟ್ಸ್ ಅಂದರೆ ತುಂಬ ಜಾಸ್ತಿ ಮುಂದಕ್ಕೆ ಹೋಗಬೇಡಿ ಗೈಸ್. ಹೇಗೆ ಸ್ಪೆಂಡ್ ಮಾಡೋದು, ಯಾವ ಥರ ಸೇವ್ ಮಾಡೋದು, ಏನು ಮಾಡಿದ್ರೆ ಚೆನ್ನಾಗಿ ಗ್ರೋ ಆಗೋದು, ಇಷ್ಟು ಗೊತ್ತಿದ್ರೆ ಸಾಕು ಗೈಸ್. ನಾವು ಪ್ರತಿದಿನ ಬೆಳಗ್ಗೆ ಐದು ನಿಮಿಷ ನಾವು ಸಂಪಾದನೆ ಮಾಡ್ತಿರೋ ಹಣ ಹೇಗೆ ಫ್ಲೋ ಆಗ್ತಿದೆ ಅಂತ ನೋಡಿದ್ರೆ ಸಾಕು. ನಾವು ಡೈಲಿ ಎಷ್ಟು ಅರ್ನ್ ಮಾಡ್ತಾ ಇದ್ದೀವಿ, ಎಷ್ಟು ಸೇವ್ ಮಾಡಿದ್ದೀವಿ, ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತ, ಹೌದಲ್ವಾ? ನಾವು ಮಾಡೋ ಈ ಸ್ಮಾಲ್ ಹ್ಯಾಬಿಟ್ಟು ಮುಂದೆ ತುಂಬ ದೊಡ್ಡ ಹೆಲ್ಪ್ ಆಗುತ್ತೆ ಗೈಸ್. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಣ ಅಂದರೆ ಎಲ್ರಿಗೂ ಭಯ ಆಗ್ತಿರುತ್ತೆ ಅಲ್ವಾ? ಹೌದು, ಹಣ ಅಂದ್ರೇ ಹಾಗೆ. ಆದರೆ ಈ ಭಯನೇ ನಮ್ಮನ್ನು ಯಾವಾಗಲೂ ಬಡತನದಲ್ಲಿರುತ್ತೆ ಗೈಸ್. ಭಯನ ಮುರಿದು ಮುಂದಕ್ಕೆ ಹೋಗಬೇಕು. ಅವೇರ್ನೆಸ್ ಅನ್ನೋದಿದೆಯಲ್ಲ, ಅದು ನಿಮ್ಮನ್ನು ಯಾವಾಗಲೂ ಶ್ರೀಮಂತರಾಗಿ ಮಾಡ್ತಿರುತ್ತೆ ಗೈಸ್. ನಾವು ಯಾವುದಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಆದರೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊತೀವಲ್ಲ, ಅದು ಮಾತ್ರ ಇಲ್ಲಿ ಮ್ಯಾಟರ್ ಆಗೋದು. ಕೊನೆಯದಾಗಿ, ಮತ್ತೆ ಮತ್ತೆ ಕೊನೆಯದಾಗಿ ಒಂದು ಮಾತು, ಹಣ ಅಂದರೆ ಜಾಸ್ತಿ ಇರೋದು ಅಂತಲ್ಲ, ಹಣ ಅಂದರೆ ನಾವು ತುಂಬ ಡಿಫ್ರೆಂಟಾಗಿ ಥಿಂಕ್ ಮಾಡ್ತೀವಲ್ಲ ಅದೇ. ನಾವು ಹಣನ ಹಿಂಬಾಲಿಸ್ತಾ ಹೋದರೆ ಅದು ನಮ್ಮ ಹತ್ರ ಬರಲ್ಲ. ನಾವು ನಮ್ಮನ್ನು ಅಪ್ಗ್ರೇಡ್ ಮಾಡ್ತಾ ಹೋದರೆ, ನಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡ್ತಾ ಹೋದರೆ ಅದು ಯಾವಾಗಲೂ ನಮ್ಮನ್ನು ಹುಡ್ಕೊಂಡು ಬರುತ್ತೆ ಗೈಸ್. ಸ್ಮಾರ್ಟ್ ಪೀಪಲ್ ಏನು ಕೇಳ್ತಾರೆ ಗೊತ್ತಾ? ತುಂಬ ಬುದ್ಧಿವಂತರು ನಿನ್ನ ಸಂಬಳ ಎಷ್ಟು ಅಂತ ಯಾವತ್ತೂ ಕೇಳಲ್ಲ, ನಿನಗೆ ಎಷ್ಟು ಫ್ರೀಡಮ್ ಇದೆ ಅಂತ ಮಾತ್ರ ಅವ್ರು ಕೇಳೋದು. ನಿಜ ತಾನೇ? ಸರಿ, ಹಾಗಿದ್ರೆ ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡ್ತೀರಾ, ಈ ಸೀಕ್ರೆಟ್ಸ್ನ ಅಪ್ಲೈ ಮಾಡಿಕೊಂಡು ಏನೇನು ರಿಸಲ್ಟ್ ಬರುತ್ತೆ ಅಂತ ನನಗೆ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡ್ತೀರಾ? Okay, bye guys.